Hi, welcome back to our channel. ಇವತ್ತು ಹಸಿ ತೊಗರಿ ಬೇಳೆಯಿಂದ ಏನು ಬೆನಿಫಿಟ್ ಇದೆ, ಏನೇನು ಮಾಡ್ಬೋದು ಅಂತಕ್ಕಂಥದ್ದನ್ನು ನೋಡೋಣ. ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಲೈಕ್ ಮಾಡ್ತಾ ಬನ್ನಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ತೊಗರಿ ಬೇಳೆಯಲ್ಲಿ ಹೆಚ್ಚು ಪ್ರೋಟೀನ್ ಇರುವುದರಿಂದ ಸ್ನಾಯುಗಳನ್ನು ಬಲಗೊಳಿಸಲಿಕ್ಕೆ ಸಹಕಾರ ಮಾಡ್ತದೆ ಅಂತಕ್ಕಂಥದ್ದು. ಹಾಗೆಯೇ ಹೃದಯ ರೋಗ ತಡೆಗಟ್ಟಲು ಸಹಕರಿಸ್ತದೆ, ನಮ್ಮ ಹೃದಯಕ್ಕೆ ಬರ್ತಕ್ಕಂಥ ರೋಗವನ್ನು ತಡೆಗಟ್ಟಲಿಕ್ಕೆ ಸಹಕಾರ ಮಾಡ್ತದೆ. ಕಡಿಮೆ ಕ್ಯಾಲೋರಿ ಸಮೃದ್ಧವಾಗಿರುವುದರಿಂದ ಇದು ತೂಕ ಇಳಿಕೆಗೆ ಕೂಡ ಸಹಕಾರ ಮಾಡ್ತದೆ. ನಾವಿನ್ನು ತೂಕ ಇಳಿಸ್ಕೊಳ್ಬೇಕು ಅಂತಂದರೆ ಸೊ ತೊಗರಿಬೇಳೆ, ಹಸಿ ತೊಗರಿ ಈ ಸೀಸನಲ್ಲಿ ಈ ಹಸಿ ತೊಗರಿ ಸಿಗುತ್ತೆ, ಹಾಗಾಗಿ ಸೇವನೆ ಮಾಡ್ತಾ ಬನ್ನಿ, ಓಕೆನಾ. ನನ್ನ ಮಗ ನೋಡಿ ನಿಮಗೆ ವಿಡಿಯೋ ಮಾಡಿ ತೋರಿಸ್ಬೇಕು ಅಂದರೆ ಅವನೇ ತಿಂತಾ ಇದ್ದಾನೆ. ಓಕೆ, ಸೊ ತೊಗರಿಬೇಳೆ ಭಾರತೀಯರ ಸಸ್ಯಾಹಾರ ಆಹಾರಗಳಲ್ಲಿ ಹೆಚ್ಚು ಬಳಸುವಂಥ ಧಾನ್ಯ, ಹೌದಲ್ವಾ? ನಾವು ಜಾಸ್ತಿ ಬಳಕೆ ಮಾಡ್ತೀವಿ. ಬೇಳೆಯಲ್ಲಿ ಫೈಬರು, ಲ್ಯಾಕ್ಟಿನು, ಕಡಿಮೆ ಕ್ಯಾಲೋರಿ, ಪ್ರೋಟೀನು, ವಿಟಮಿನ್ B3, polyphenol ಅಂಶ ಹೇರಳವಾಗಿ ಇರ್ತದೆ. ಸೊ ಹಾಗಾಗಿ ನಾವು ತೊಗರಿಬೇಳೆ ಸಾಂಬಾರು ರೂಪದಲ್ಲಿ ಮಾಡ್ತೀವಿ ಅಲ್ವಾ, ಈ ರೀತಿ ಕಿಚಡಿ ರೂಪದಲ್ಲಿ ಮಾಡ್ತೀವಿ. ತೊಗರಿಬೇಳೆಯಲ್ಲಿ ಏನಿರ್ತದೆ ರೀ, ವಿಟಮಿನ್ B3 ಇರ್ತದೆ, ಪ್ರೋಟೀನ್ ಇರ್ತದೆ, ಕ್ಯಾಲೋರಿ ಇರ್ತದೆ, ಲ್ಯಾಕ್ಟೋನ್ ಇರ್ತದೆ, ಓಕೆನಾ. ಸೊ ಹಾಗೆ ಪಾಲಿಫಿನೈಲ್ ಅಂತಕ್ಕಂಥ ಅಂಶ ಕೂಡ ಏನಾಗಿರ್ತದೆ, ಹೇರಳವಾಗಿರ್ತದೆ ಅಂತಕ್ಕಂಥದ್ದು. ಹಾಗಾಗಿ ನಾವು ಆಹಾರ ಪದಾರ್ಥಗಳಲ್ಲಿ ಹೆಚ್ಚು ಬಳಕೆ ಮಾಡ್ತೀವಿ. ಸೊ ಅದೇ ರೀತಿ ಈ ಹಸಿ ತೊಗರಿಕಾಯಿ ತಿನ್ನೋದ್ರಿಂದ ಕೂಡ ನಮಗೆ ಹೆಚ್ಚಿನ ಪ್ರೋಟೀನ್ ಅಂಶ ಸಿಗುತ್ತೆ, ಫೈಬರ್ ಸಿಗುತ್ತೆ, ಓಕೆನಾ, ವಿಟಮಿನ್ B3 ಸಿಗುತ್ತೆ ಅಂತಕ್ಕಂಥದ್ದು, ಕ್ಯಾಲೋರಿ ಸಿಗುತ್ತೆ ಅಂತಕ್ಕಂಥದ್ದು. ಓಕೆ, ಕಡಿಮೆ ಕ್ಯಾಲೋರಿ ಹೊಂದಿರ್ತದೆ ಇದು. ಸೊ ಅದೇ ರೀತಿ ನೆಕ್ಸ್ಟ್ ನೋಡೋದಾದ್ರೆ ಬೇಳೆ ಕಾಳುಗಳಿಂದ ನಾವೇನು ಮಾಡ್ಬೋದು, ಪರಾಟ ಮಾಡ್ಬೋದು, ಪಕೋಡ ಮಾಡ್ಬೋದು, ಪ್ಯಾನ್ ಕೇಕ್ಗಳು ಮಾಡ್ಬೋದು, ಕಿಚಡಿ ಮಾಡ್ಬೋದು, ಬೇಳೆ ಸಾಂಬಾರು ಮಾಡ್ಬೋದು. ಅದೇ ರೀತಿ ನಾವು ಉದುರು ಬೇಳೆ ಅಂತ ಮಾಡ್ತೀವಿ ಚಪಾತಿಗೆ, ರೊಟ್ಟಿಗೆ. ಸೊ ಎಲ್ಲನೂ ಮಾಡ್ಬೋದು ಅಲ್ವಾ. ಸೊ ನನ್ನ ಮಗ ನೋಡಿ ತಿಂತಾ ಇದ್ದಾನೆ. ಸೊ ಈ ರೀತಿ ಮಾಡ್ಬೋದು. ಹಸಿ ತೊಗರಿ ಕಾಳಿಂದ ಒಂದ್ಸರಿ ಕಾಳುಗಳನ್ನು ಮಾಡ್ಕೊಂಡು ನೋಡಿ, ಸಾಂಬಾರು ಮಾಡ್ಕೊಂಡು ನೋಡಿ, ಸಖತ್ ಟೇಸ್ಟ್ ಇರುತ್ತೆ. ಆದರೆ ಇದರಲ್ಲಿರ್ತಕ್ಕಂಥ ಅಂಶಗಳು, ಅದೇ ಸಮಯದಲ್ಲಿ ಕೆಲವರು ಪ್ರತಿದಿನ ಮಧ್ಯಾಹ್ನ ಅಥವಾ ರಾತ್ರಿ ಊಟದಲ್ಲಿ ಕೆಲವು ಕಾಳುಗಳನ್ನು ಸೇವಿಸ್ತಾರಲ್ಲ, ಬೇಳೆಕಾಳುಗಳು ಸಕ್ಕರೆ ಅಂಶ ಕಡಿಮೆ ಇರ್ತವ, ಹಾಗಾಗಿ ಬೇಳೆಕಾಳುಗಳು ಸೇವಿಸೋದ್ರಿಂದ ಒಳ್ಳೆಯದು ಅಂತಕ್ಕಂಥದ್ದು. ಓಕೆ, ಸೊ ನೀವೇನು ಮಾಡಬೇಕು ಅಂದರೆ ಹಸಿ ತೊಗರಿ ಸೀಸನ್ ಇದೆ, ಹಾಗಾಗಿ ಸೊ ಹಳ್ಳಿಗಳಲ್ಲಿ ಪ್ರತಿಯೊಬ್ಬರು ಹಳ್ಳಿಗಳಲ್ಲಿ ಇದ್ದೇ ಇರ್ತಾರೆ, ನಾವಿಲ್ಲ ಅಂದರೂ ಬೇರೆಯವರಾದರೂ ಇರ್ತಾರೆ, ತೊಗೊಂಡು ಬಂದು ತಿನ್ನಿ. ಕಡಿಮೆ ಕ್ಯಾಲೋರಿ ಸಮೃದ್ಧವಾಗಿರೋದ್ರಿಂದ ಇದು ತೂಕ ಇಳಿಕೆಗೆ ತುಂಬ ಸಹಾಯ ಮಾಡ್ತದೆ ನೋಡಿ, ತೂಕ ಕೂಡ ಕಡಿಮೆ ಮಾಡ್ತದೆ. ತೊಗರಿಬೇಳೆ ಕಡಿಮೆ ಗ್ಲೈಸಮಿಕ್ ಅಂಶ ಮಧುಮೇಹ ನಿಯಂತ್ರಣಕ್ಕೂ ಕಾರಣವಾಗ್ತದೆ ಅಂತಕ್ಕಂಥದ್ದು, ನಿಯಂತ್ರಣ ಮಾಡ್ತದೆ. ಹಾಗೆ ಬೇಳೆಯ ನಿಮಿತ್ತ ಸೇವನೆಯಿಂದ ಇದರಲ್ಲಿ ಸಂಯುಕ್ತಗಳು ಕ್ಯಾನ್ಸರ್ ವಿರುದ್ಧ ಹೋರಾಡುವಂಥ ಶಕ್ತಿ ಕೂಡ ಇದೆ. ಏನ್ರಿ, ಕ್ಯಾನ್ಸರ್ ವಿರುದ್ಧ ಹೋರಾಡ್ತಕ್ಕಂಥ ಶಕ್ತಿ ಇದರಲ್ಲಿದೆ ಅಂತಕ್ಕಂಥದ್ದು. ಓಕೆ, ತೊಗರಿ ಬೇಳೆಯಲ್ಲಿ ಹೆಚ್ಚು ಪ್ರೋಟೀನ್ ಇರುವುದರಿಂದ ಸ್ನಾಯುಗಳು ಬಲಗೊಳ್ಳಲು ಸಹಕಾರ ಮಾಡ್ತದೆ, ಹೃದಯ ರೋಗವನ್ನು ತಡೀತದೆ. ಓಕೆ, ಕಡಿಮೆ ಕ್ಯಾಲೋರಿ ಸಮೃದ್ಧವಾಗಿರೋದ್ರಿಂದ ಇದು ಏನು ಮಾಡ್ತದೆ, ತೂಕ ಇಳಿಕೆಗೂ ಕೂಡ ಸಹಾಯ ಮಾಡ್ತದೆ ಅಂತಕ್ಕಂಥದ್ದು. ಸೊ ಈ ವಿಡಿಯೋ ನಿಮಗಿಷ್ಟ ಆದರೆ
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾವ ರೀತಿಯ ಆಹಾರಗಳ ಬಗ್ಗೆ ತಿಳಿದುಕೊಳ್ಬೇಕು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. Thank you so much.